ತಾಲೂಕಿನ ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಿರುವ ಭ್ರಷ್ಟಾಚಾರ ಮತ್ತು ಅವ್ಯವಹಾರ ಪ್ರಕರಣವನ್ನು ಸೂಕ್ತ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕಾರ್ಯಕರ್ತರು ಸಂಘದ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂರು ವರ್ಷಗಳ ಇತಿಹಾಸವಿದ್ದು, ಸಹಕಾರ ಸಂಸ್ಥೆಯಲ್ಲಿ ಸಾವಿರಾರು ಸಹಕಾರಿಗಳು ಹಾಗೂ ರೈತರು ಸಾಲ ಸೌಲಭ್ಯ ಪಡೆಯುತ್ತಿದ್ದಾರೆ. ಸಾಕಷ್ಟು ಪ್ರಾಮಾಣಿಕ ಮಹನೀಯರು ಕಟ್ಟಿದ ಈ ಸಹಕಾರ ಸಂಸ್ಥೆ ಇಂದು ರಾಜಕೀಯ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅವ್ಯವಹಾರದಿಂದ ನಲುಗುತ್ತಿದೆ. ಲಕ್ಷಾಂತರ ರೂಪಾಯಿ ಅಕ್ರಮ ನಡೆದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿತ್ತನೆ ಬೀಜ ಮತ್ತು ರಸಗೊಬ್ಬರದಲ್ಲಿ ಹನ್ನೆರಡು ಲಕ್ಷ ರೂನಷ್ಟು ಅವ್ಯವಹಾರ ನಡೆದಿದೆ. ಉದ್ಯೋಗಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಅಕ್ರಮ, ನಗದು ಪುಸ್ತಕದ ಆಯಾ ದಿನದ ನಗದು ವಹಿವಾಟಿನಲ್ಲಿ ಅವ್ಯವಹಾರ ಹಾಗೂ ಪಡಿತರದಲ್ಲಿ ಅಕ್ರಮ, ಸೀಮೆ ಎಣ್ಣೆ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿದೆ. ಈ ಅಕ್ರಮದಲ್ಲಿ ಭಾಗಿಯಾಗಿರುವವರ ವಿರುದ್ಧ ತನಿಖೆ ನಡೆಸಿ ಶಿಕ್ಷೆಗೊಳಪಡಿಸಬೇಕೆಂದು ಪ್ರತಿಭಟನಾ ನಿರತರು ಒತ್ತಾಯಿಸಿದರು. ಸಹಕಾರ ಇಲಾಖೆ ತಾಲೂಕು ಅಧಿಕಾರಿ ಇತೇಂದ್ರ, ಸಹಕಾರ ಸಂಘದ ಅಧ್ಯಕ್ಷ ಮಹದೇವ್, ಉಪಾಧ್ಯಕ್ಷ ತಮ್ಮಯ್ಯ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾ ನಿರತರ ಮನವಿ ಆಲಿಸಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಪ್ರಕಾಶ್ ರಾಜೇರಸ್, ತಾಲೂಕು ಕಾರ್ಯಾಧ್ಯಕ್ಷ ರಘುಪತಿ, ಮಹಿಳಾ ಅಧ್ಯಕ್ಷೆ ಅನುಸೂಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಣ್ಣತಮ್ಮಯ್ಯ, ಮುಖಂಡರಾದ ದೇವರಾಜ್ ಬೆಟ್ಟದಪುರ, ಚಂದ್ರು, ಶ್ರೀಪತಿ, ಮಂಜಣ್ಣ, ಕುಡ್ಕೂರು ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಂಟು ಏಳು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರಸೀದಿ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ, ತಮ್ಮ ಗಮನಕ್ಕೆ ಗೊತ್ತು. ಎಂಟು ಲಕ್ಷ ದುಡ್ಡನ್ನ ಕಟ್ಟಂತ ಒಬ್ಬ ಗುಮಾಸ್ತರು ನೀವು ವಾರ್ಷಿಕ ಮಹಾಸಭೆಯಲ್ಲಿ, ನೀವು ಹನ್ನೆರಡನೇ ತಾರೀಕು ನಡೆದಂತ ಮಹಾಸಭೆಯಲ್ಲಿ ಏನಕ್ಕೆ ನೀವು ವಿಚಾರ ಇಡ್ಲಿಲ್ಲ? ಈ ಪಾರ್ಟಿ ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಒಂದು ಅಕ್ಕಿ ಅಕ್ಕಿ ಅಂಗಡಿಲಿ ಒಂದು ಸಣ್ಣ ತಪ್ಪು ಮಾಡಿ ನೀವೇ ಕೂಡ ಗಮನಕ್ಕೆ ತಂದಿದ್ದೀರಿ. ಇವನ್ನೇ ಯಾಕೆ ನೀವು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ರಸಗೊಬ್ಬರ ಇಲಾಖೆಗೆ ತಾವು ನೀವು ನೇಮಿಸಿದ್ರಿ? ಆಡಳಿತ ಮಂಡಳಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಕಾರ್ಯದರ್ಶಿ ಇಂಥ ಅರವತ್ತೆಂಟು ಎಪ್ಪತ್ತೆಂಟು ಕೋಟಿ ಇರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯದರ್ಶಿ ಸಿ ಇ ಆಗಿರೋ ನೀವು ಈ ಅಧ್ಯಕ್ಷರು ಪ್ರತಿ ತಿಂಗಳು ಮೂರ್ ತಿಂಗಳಿಗೆ ಒಮ್ಮೆ ಯಾಕೆ ನೀವು ಲೆಕ್ಕ ಕೇಳಲಿಲ್ಲ? ಎರಡು. ಆಮೇಲೆ ಕೆಲವೊಂದು ನಮ್ಮ ಎಲ್ಲರಿಗೂ ಗಮನಕ್ಕೆ ಬಂದಿದೆ, ಸೀಮೆಎಣ್ಣೆ ಯಾರೂ ತಗೋತಾ ಇಲ್ಲ ರೈತರು. ಈ ಸೀಮೆಎಣ್ಣೆ ಎಲ್ಲಿಗೆ ಹೋಯ್ತದೆ ಅಂತ ತಾವು ಅಧ್ಯಕ್ಷ ಉತ್ತರ ಕೊಡ್ಬೇಕು. ಮೂರು. ಇಷ್ಟೆಲ್ಲಾ ಕಾರಣ ಎಂಟು ಲಕ್ಷ ಕಟ್ಟಿಸ್ಕೊಂಡಿದ್ದೀರಿ, ಪುನಃ ಹನ್ನೆರಡು ಅರವತ್ತ ಎಪ್ಪತ್ತ ಕಟ್ಬೇಕು ಅಂತ ನೀವೇ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾ ಇದ್ದೀರಿ. ನೀವು ಆಡಳಿತ ಮಂಡಳಿಯ ಜವಾಬ್ದಾರಿ ಏನು? ಪ್ರತಿಭಾವಂತರಿದ್ದೀರಿ, ಒಳ್ಳೆ ವಿಚಾರವಂತರು ಸದಸ್ಯರಿದ್ದೀರಿ, ಜವಾಬ್ದಾರಿಯುತ ಕಾರ್ಯದರ್ಶಿ ಯುವಕರಿದ್ದಾರೆ. ಇಷ್ಟೆಲ್ಲ ಆದ್ರೂ ನೀವೇನಕ್ಕೆ ಸುಮ್ಮನಿದ್ರಿ? ಈ ಸಮಸ್ತ ಜನತೆಗೆ ನೀವು ಉತ್ತರ ಕೊಡ್ಬೇಕು. ಯಾಕೆ ಮುಚ್ಚಿಟ್ರಿ ಹೇಳಿ?